ಈ ಒಂದು ತಿಲಕವನ್ನು ಸಿದ್ಧ ಮಾಡಿ ನಿಮ್ಮ ಹಣೆಗೆ ಹಚ್ಚಿಕೊಳ್ಳುತ್ತಾ ಬನ್ನಿ. ಸಂಪೂರ್ಣವಾದ ಧನವಶೀಕರಣ, ಜನವಶೀಕರಣ, ಆರೋಗ್ಯ, ಐಶ್ವರ್ಯ ಪ್ರತಿಯೊಂದು ನಿಮ್ಮದಾಗತ್ತೆ. ಆ ಒಂದು ತಿಲಕ ಅಷ್ಟೈಶ್ವರ್ಯವನ್ನು ಸೃಷ್ಟಿ ಮಾಡುವ ಶಕ್ತಿ ಇರುವಂತಹ ಏಕೈಕ ತಿಲಕದ ತಂತ್ರ ಇದು. ಇದನ್ನು ಹೇಗೆ ತಯಾರು ಮಾಡಿಕೊಳ್ಬೇಕು ಮತ್ತು ಇದನ್ನು ಹೇಗೆ ಹಣೆಗೆ ಹಚ್ಕೊಳ್ಬೇಕು, ಸಂಪೂರ್ಣವಾದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಹಾಕಿ. ತುಂಬಾ ಒಳ್ಳೆಯದಾಗತ್ತೆ, ಅಷ್ಟೈಶ್ವರ್ಯ ಸಿದ್ಧಿ ಆಗತ್ತೆ. ಮನುಷ್ಯನ ಜೀವನದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಎದುರಿಸುವ ಶಕ್ತಿ ಸಾಮರ್ಥ್ಯ ಇಲ್ಲದಿದ್ದರೆ ಒಂದು ಬಾರಿ ಆ ಸಮಸ್ಯೆಗೆ ಪರಿಹಾರವನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಅವರು ನಿಮ್ಮ ಎಂತಹ ಸಮಸ್ಯೆ ಇದ್ದರೂ ಉಚಿತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ಸಾಕಷ್ಟು ಜನ ಇವರಲ್ಲಿ ಪರಿಹಾರ ಪಡೆದು ಇಂದಿಗೂ ನೆಮ್ಮದಿಯಾಗಿ ಬಾಳುತ್ತಿದ್ದಾರೆ. ಇನ್ನು ಯಾವ ತಿಲಕವನ್ನು ನಾವು ಹಚ್ಚಿಕೊಳ್ಬೇಕು ಗುರುಗಳೇ, ಇದರಿಂದ ನಮಗೆ ಆಗುವಂತಹ ಉಪಯೋಗವಾದರೂ ಹೇಗೆ? ಬರೀ ಒಂದು ತಿಲಕ ಹಚ್ಕೊಂಡ್ರೆ ಸಾಕ, ನಮ್ಮ ಎಲ್ಲ ಕೋರಿಕೆಗಳು ಈಡೇರುತ್ತಾ? ಇದು ಹೇಗೆ ಸಾಧ್ಯ? ಇದರಲ್ಲಿ ವೈಜ್ಞಾನಿಕ ಸತ್ಯವೂ ಏನಾದರೂ ಇದೆಯಾ ಅಂತ ಎಲ್ಲವೂ ಪ್ರಶ್ನೆಗಳು ನಿಮಗೆ ಉದ್ಭವ ಆಗಬಹುದು. ಕೆಲವೊಂದು ಅಗೋಚರ ಶಕ್ತಿಗಳು ಅನ್ನುವುದು ಇರುತ್ತೆ. ಆ ಅಗೋಚರ ಶಕ್ತಿಗಳು ನಮ್ಮನ್ನು ಖುದ್ದಾಗಿ ನಿಂತು ಕಾಪಾಡುತ್ತವೆ. ಆ ಅಗೋಚರ ಶಕ್ತಿಗಳನ್ನು ವಶಪಡಿಸಿಕೊಳ್ಳಲು ಕೆಲವು ಜ್ಯೋತಿಷ್ಯ ಶಾಸ್ತ್ರದ ಮಾರ್ಗತಂತ್ರಗಳನ್ನು ಅನುಸರಿಸಬೇಕು. ಅದರ ಅನುಸಾರವಾಗಿ ಈ ಒಂದು ತಿಲಕ ಸಿದ್ಧ ಮಾಡಬೇಕು. ಪನ್ಸಾರಿ ಅಂಗಡಿ ಅಥವಾ ಗಂದಿಗೆ ಅಂಗಡಿಗಳಿಗೆ ಹೋಗ್ಬಿಟ್ಟು ಪಂಚಗವ್ಯ ಅಂತ ಕೇಳಿ ಕೊಡ್ತಾರೆ ಮತ್ತು ಅಲ್ಲೇ ಅಷ್ಟಗಂಧ ಕೇಳಿದ್ರೆ ಕೊಡ್ತಾರೆ. ಪಂಚಗವ್ಯ ಅಷ್ಟಗಂಧ ತೆಗೆದುಕೊಂಡು ಬಂದು ತುಪ್ಪ, ಹಸುವಿನ ಶುದ್ಧ ತುಪ್ಪವನ್ನು ತೆಗೆದುಕೊಂಡು ಬಂದು ದರ್ಬೆಗೆ ತುಪ್ಪವನ್ನು ಚೆನ್ನಾಗಿ ಹಚ್ಚಿ ಅದನ್ನು ಪಚ್ಚ ಕರ್ಪೂರದಿಂದ ಸುಟ್ಟು ಬೂದಿ ಮಾಡಿ ಆ ಬಂದಿರುವಂತಹ ಬೂದಿ ಮತ್ತು ತುಪ್ಪ, ಪಂಚಗವ್ಯ, ಅಷ್ಟಗಂಧ ಎಲ್ಲನೂ ಮಿಶ್ರಣ ಮಾಡಿ ಒಂದು ಪುಟ್ಟ ಡಬ್ಬದಲ್ಲಿ ಇಟ್ಕೊಂಡು ನೀವು ಮನೆಯಿಂದ ಹೊರಗಡೆ ಹೋಗುವಾಗ ಈ ಒಂದು ತಿಲಕವನ್ನು ಹಣೆಗೆ ಹಚ್ಚಿಕೊಂಡು ಹೋಗಿ. ಯಾವುದೇ ಕೆಲಸ ಕಾರ್ಯವಾದರೂ ನಿರ್ವಿಘ್ನವಾಗಿ ಯಶಸ್ವಿ ಆಗುತ್ತದೆ. ನೀವು ಯಾರ ಜೊತೆ ಮಾತನಾಡಬೇಕು, ಯಾರು ನಿಮ್ಮ ಮಾತನ್ನು ಕೇಳಬೇಕು ಅಂದ್ಕೊಂಡಿರ್ತೀರೋ ಅವ್ರ ಮುಂದೆ ನಿಂತ್ಕೊಂಡು ಮಾತಾಡಿ ಸಾಕು, ನಿಮಗೆ ಆಕರ್ಷಣೆ ಆಗುತ್ತಾರೆ. ಬರಬೇಕಿದ್ದ ದುಡ್ಡುಗಳು ಬರಬೇಕು ಅಂತಂದರೆ ಯಾರು ಕೊಡಬೇಕಿರ್ತಾರಲ್ಲ ಆ ವ್ಯಕ್ತಿ ಹತ್ರ ನಿಂತ್ಕೊಂಡು ಮಾತಾಡಿ, ಖಂಡಿತ ನೀವು ಕೇಳದೇ ಇದ್ರೂ ಅವನೇ ನಿಮಗೆ ದುಡ್ಡು ಕೊಟ್ಬಿಡ್ತಾರೆ. ಅಷ್ಟು ಶಕ್ತಿ ಇರುವಂತಹ ವಸ್ತುವೇ ಈ ಒಂದು ತಿಲಕ. ಈ ತಿಲಕ ಸಿದ್ಧತೆ ಮಾಡ್ಕೊಳ್ಳಲು ಗೊತ್ತಾಗ್ತಾ ಇಲ್ಲ ಗುರುಗಳೇ ಅಂತಂದರೆ ನೀವು ತಲೆನೇ ಕೆಡಿಸ್ಕೋಬೇಡಿ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಉಚಿತವಾಗಿ ಅವರು ನಿಮಗೆ ಆ ಒಂದು ಪುಡಿಯನ್ನು ತಲುಪಿಸಿಕೊಡುತ್ತಾರೆ. ಹಾಲಿನಲ್ಲಿ ಕಲಸಿ ಅದನ್ನು ಹಣೆಗಚ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.